ಬ್ರಹ್ಮೇತಿ ವ್ಯಪದೇಶಸ್ಯ ವಿಷಯಂ ಯಂ ಪ್ರಚಕ್ಷತೆ ವೇದಾಂತಿನೋ ಜಗನ್ಮೂಲಂ ತಂ ನಮಾಮಿ ಪರಾಂ ಶಿವಂ. ಭವತಾಪಹರಂ ನಿತ್ಯಂ ಚಿನ್ಮಯಂ ವೀರತಾಪಸಂ ಶ್ರೀ ಕರಿಬಸವ ಶಿವಾಚಾರ್ಯಂ ನಮಾಮಿ ಹೊನ್ನಕೀರಣಗೀಶ್ವರಂ. ಪ್ರಾತಸ್ಮರಣೀಯ ಆರಾಧ್ಯ ಸದ್ಗುರುವಿನನ್ನು ಮನದಲ್ಲಿ ಸ್ಮರಿಸಿಕೊಂಡು ಕ್ಷೇತ್ರದ ಅಧಿದೈವ ಪವನಪುತ್ರ ಹನುಮಾನನ ಪವಿತ್ರ ಸನ್ನಿಧಾನಕ್ಕೆ ಅನಂತ ಅನಂತ ಕೋಟಿಯ ಭಕ್ತಿ ನಮನಗಳನ್ನು ಅರ್ಪಿಸಿ, ಆ ಪುಣ್ಯಪುರುಷನ ಕ್ಷೇತ್ರದೊಳಗ ಸಂಕಷ್ಟ ಹಾರಣಿಯಾಗಿರುವ ಇಷ್ಟಾರ್ಥ ಸಿದ್ಧಿಯನ್ನು ಅನುಗ್ರಹಿಸುವಂಥ ಹನುಮನ ಪುಣ್ಯಕ್ಷೇತ್ರದೊಳಗ ಅಖಂಡವಾಗಿ ರುದ್ರಪಠಣ ಇತ್ಯಾದಿ ನವಗ್ರಹ ಹೋಮ ಹವನಾದಿಗಳನ್ನು ಮಾಡಿ ಈ ನಾಡಿಗೆ ಸಮೃದ್ಧಿ ಶಾಂತಿಯನ್ನು ಕೋರುವುದಕ್ಕಾಗಿ ಪೂಜಾ ಕೈಂಕರ್ಯವನ್ನು ಪಡೆದು ಮಾಡಿರುವಂಥ ಕರಬಸವ ಸ್ವಾಮಿಗಳು ಹುಡುಗಿಯವರ ದಂಪತಿಗಳ ಬಳಗಕ್ಕೂ ಈ ಕಾರ್ಯಕ್ರಮವನ್ನು ಸುಸಜ್ಜಿತವಾಗಿ ನಡೆಸಿಕೊಂಡು ಬಂದಿರುವಂಥ ವೇದಮೂರ್ತಿ ಎಲ್ಲ ಪಂಡಿತೋತ್ತಮರಿಗೂ, ಯಾವತ್ತು ದೇವಸ್ಥಾನದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ದೈವವೇ ತಮ್ಮೆಲ್ಲರಿಗೂ ನನ್ನ ಶರಣಾರ್ಥಿಗಳು. ಇವತ್ತು ಹನುಮನ ಜಯಂತಿ. ಲೋಕದೊಳಗೆ ವಿಶಿಷ್ಟವಾದಂಥ ಒಂದು ಶಕ್ತಿಯನ್ನು ಸಂಪಾದಿಸಿಕೊಂಡಂಥವನು ವೀರಾಂಜನೇಯ. ಆಂಜನೇಯ ಭಾರತದ ಪ್ರತಿ ಗ್ರಾಮ ಗ್ರಾಮಗಳೊಳಗೆ ಆತನನ್ನು ಆರಾಧಿಸ್ತಾರೆ, ಪೂಜಿಸ್ತಾರೆ. ರಾಮ ಎಲ್ಲ ಕಡೆಗೆ ಇರಲಿಕ್ಕಿಲ್ಲ, ಆದ್ರೆ ಹನುಮ ಮಾತ್ರ ಎಲ್ಲ ಕಡೆಗೆ ಅದಾನ. ಹನುಮನ ಮಂದಿರದಲ್ಲಿ ರಾಮ ಇರಲಿಕ್ಕಿಲ್ಲ, ಆದರೆ ರಾಮನ ಮಂದಿರದೊಳಗ ಹನುಮ ಕಂಪಲ್ಸರಿ ಇರಬೇಕು. ಅಂಥ ಒಂದು ವಿಶಿಷ್ಟ ಶಕ್ತಿಯನ್ನು ಆತನಲ್ಲಿ ಇತ್ತು. ಯಾಕಂದರೆ ರಾಮನ ಪರಮ ಭಕ್ತ ಹನುಮ ಅಷ್ಟೇ ಬುದ್ಧಿವಂತ, ಶಕ್ತಿಶಾಲಿ, ಸಮಯ ಪ್ರಜ್ಞೆ, ವಿದ್ಯಾವಂತ, ಏನೆಲ್ಲವನ್ನ ಸಂಪಾದಿಸಿಕೊಂಡ್ರೂ ಕೂಡ ಆತ ಈ ಆ ಕನ್ನಡ ನಾಡಿನ ಶ್ರೇಷ್ಠ ಮಗ್ಗಲದ ಜಿಲ್ಲೆಯವರೇ ಆಗಿರುವಂಥ ಕಿಷ್ಕಿಂಧೆಯಲ್ಲಿ ಜನ್ಮ ತಾಳಿ ಶ್ರೀರಾಮಚಂದ್ರನಿಗೆ ಬಂದಿರುವಂಥ ಕಷ್ಟವನ್ನು ಅಯೋಧ್ಯೆ ರಾಮನಿಗೆ ಆ ಕಷ್ಟದ ಸಮಭಾಗಿಯಾಗಿ ರಾವಣನು ತಾನು ಒಯ್ದಿರುವಂಥ ಸೀತಾಮಾತೆಯನ್ನು ಆ ಸೀತೆಯನ್ನು ತರಲಿಕ್ಕೆ ವಿಶೇಷವಾದಂಥ ಪ್ರಯತ್ನ ಸಾಧನೆ ಮಾಡಿರುವಂಥ ಒಂದು ವೀರ ಆಂಜನೇಯ. ಅಂಥ ಒಂದು ಆಂಜನೇಯನ ಜಯಂತ್ಯೋತ್ಸವವನ್ನು ನಾವುಗಳೆಲ್ಲ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅಂಥ ಒಂದು ವಿಶೇಷವಾಗಿರುವಂಥ ಜಯಂತ್ಯೋತ್ಸವದೊಳಗೆ ಆ ಪುಣ್ಯಪುರುಷನನ್ನು ನಾವು ಸ್ಮರಣೆ ಮಾಡಲೇಬೇಕು. ಎಷ್ಟು ಶಕ್ತಿಶಾಲಿ ಇದ್ದ ಹನುಮ ಅಂತಂತ ವಿಚಾರ ಮಾಡಿದ್ರೆ, ಬಾಲ್ಯದಲ್ಲಿದ್ದಾಗಲೇ ಸಣ್ಣ ಮಗು ಇದ್ದಾಗ ಸೂರ್ಯನನ್ನಾಗ ಹಿಡೀಲಿಕ್ಕೆ ಹೋಗಿದ್ದ. ಮಗುವಾಗಿರುವಂತಹ ಬಾಲ್ಯದಲ್ಲಿರುವಾಗಲೇ ಸೂರ್ಯನನ್ನು ಮುಟ್ಲಿಕ್ಕೆ ಹೋದಂಥ ಅದ್ಭುತ ಶಕ್ತಿಶಾಲಿ. ಅಂಥ ಒಂದು ವಿಶೇಷ ಶಕ್ತಿಯನ್ನು ಹೊಂದಿರುವುದರಿಂದ ಋಷಿಗಳಿಗೆಲ್ಲ ಬಾಲ್ಯದೊಳಗೆ ಚೆಲ್ಲಾಟ, ತುಂಟುತನ ಸಹಜವಾಗಿ ಅವನಲ್ಲಿ ಮೂಡಿರುವಂಥವು. ಆ ತುಂಟುತನಕ್ಕಾಗಿ ಋಷಿಗಳು ಪೂಜೆ ಕುಂದಿರ್ಬೇಕಾದ್ರೆ ಹೋಮ ಹವನಾದಿಗಳನ್ನು ಸಂಸ್ಕೊಂಡೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಇವು ತುಂಟ ಅವೆಲ್ಲ ಕೆಡಿಸಿ ಹೋಗ್ಬಿಡವು, ಎಲ್ಲರೇ ಎಲ್ಲರ ಇಟ್ಟು ಹೋಗ್ಬಿಡವು, ಅವುಗಳನ್ನು ಅವರಿಗೆ ಜಾಗ ತಪ್ಪಿಸ್ಬಿಡವು. ಋಷಿಗಳಿಗೆ ಬಹಳ ಸಿಟ್ಟು ಬಂತು. ಆಂಜನೇಯ ಹನುಮ ಎಷ್ಟು ಕಷ್ಟ ಕೊಡ್ತಿ ನಮಗ, ಸಿಟ್ಟಿಗೆದ್ರು ಅವರು. ದಿನಾ ಅದೇ ಕೆಲಸ ಮಾಡವ, ಅವ್ರಿಗೆ ತೊಂದರೆ ಕೊಡವ. ಅವಾಗ ಸಿಟ್ಟಿಗೆದ್ದು ಋಷಿಗಳು ಶಾಪ ಕೊಡ್ತಾರ ಆತನ, ನಿನ್ನ ಎಂಥ ಶಕ್ತಿ ಅದ, ಆ ಶಕ್ತಿಯನ್ನ ನಿನಗೆ ನೆನಪು ಬರಬಾರ್ದು ಅಂತ ಶಾಪ ಕೊಡ್ತಾರೆ.
ಆವಾಗ ತಾಯಿ ಅಂಜನಾದೇವಿ ಅಂತಾಳ, ಮಗನಿಗಿರೋದೇ ಶಕ್ತಿ, ಆ ಶಕ್ತಿಯನ್ನು ನೀವು ಅವನಿಗೆ ಗೊತ್ತಾಗಬಾರ್ದು ಅಂತ ಹೆಂಗೆ ಶಾಪ ಕೊಡ್ತೀರಿ, ನನ್ನ ಮಗನನ್ನು ರಕ್ಷಣೆ ಮಾಡ್ರಿ ಅಂತ ಆ ತಾಯಿ ಬೇಡ್ಕೊಂತಾಳ. ಬೇಡ್ಕೊಂಡಂತೆ ಆವಾಗ ಋಷಿಗಳು ಮತ್ತೆ ಪುನಃ ಆತನಿಗೆ ಆಶೀರ್ವಾದ ಮಾಡ್ತಾರ, ನಿನ್ನ ಶಕ್ತಿ ನಿನಗೆ ಗೊತ್ತಾಗಬಾರ್ದು, ಬೇರೆಯವರು ಹೇಳಿದ್ರೆ ನಿನಗೆ ಆ ಶಕ್ತಿ ಹೊರಗೆ ಬರಬೇಕು ಅಂತ ಹೇಳ್ತಾರೆ. ಈ ಸನ್ನಿವೇಶ ಸುಂದರಕಾಂಡದೊಳಗೆ ಬಹಳ ಸುಂದರವಾಗಿ ವಾಲ್ಮೀಕಿ ಋಷಿಗಳು ಬರೆದಿರುವಂಥದ್ದು. ಅಂಥ ಒಂದು ಕಿಷ್ಕಿಂಧೆಯ ಒಳಗೆ ಸುಗ್ರೀವನ ಒಂದು ಸಮೀಪದೊಳಗಿರುವಂಥ ಸಮಯದೊಳಗೆ ಶ್ರೀರಾಮಚಂದ್ರ ಲಕ್ಷ್ಮಣ ಸೀತೆಯನ್ನು ಕಳ್ಕೊಂಡು ಹುಡ್ಕೊಂತ ಹೊರ್ಟಾರ. ಅಂಥ ಸಮಯದೊಳಗೆ ಆ ಸುಗ್ರೀವ ಅವ್ರಿಗೆ ಆಶ್ರಯ ಕೊಡ್ತಾನ ಶ್ರೀರಾಮಚಂದ್ರನಿಗೆ. ಆಶ್ರಯ ಕೊಟ್ಟ ಮೇಲೆ ಎಲ್ಲರೂ ಕೂಡಿ ರಾವಣನ ಲಂಕೆಗೆ ಹೋಗಬೇಕು, ಅಲ್ಲಿ ಆ ಸೀತೆಯನ್ನು ಕರ್ಕೊಂಡು ಬರಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಎಲ್ಲರೂ ಕೂಡಿ ಮಾತಾಡುವಾಗ ಲಂಕವನ್ನು ಹಾರಬೇಕಲ್ಲ, ಲಂಕಕ್ಕೆ ಮುಟ್ಟಬೇಕಾದ್ರೆ ಸಮುದ್ರ ಹಾರಬೇಕಾಗ್ತದೆ. ಸಮುದ್ರಕ್ಕೆ ಹಾರುವಂಥ ಶಕ್ತಿ ಯಾರಿಗದ? ಕಪಿ ಸೈನ್ಯ ಎಲ್ಲ ಸೈನ್ಯ ಇದ್ದರೂ ಸಹಿತ ಯಾರಿಗೂ ಅಸಾಧ್ಯ ಆಗಿತ್ತು. ಅಂಥ ಸಮಯದೊಳಗೆ ಎಲ್ಲರಿಗೂ ಕೇಳ್ತಾರೆ, ಆದರೆ ಯಾರೂ ಅದಕ್ಕೆ ಮುಂದಾಗುವುದಿಲ್ಲ. ಆ ಸಮಯದೊಳಗೆ ಸುಗ್ರೀವನಿಗೂ ಸಾಧ್ಯ ಇಲ್ಲ. ಅನೇಕ ಅನೇಕ ವ್ಯಕ್ತಿಗಳನ್ನು ಪ್ರಯತ್ನ ಮಾಡಿ ಹೆಂಗೆ ಹೋಗೋದು, ಸಮುದ್ರ ದಾಟಬೇಕಲ್ಲ, ಸಮುದ್ರವನ್ನು ದಾಟಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂದಾಗ ಹನುಮನಿಗೆ ಕೇಳ್ತಾರೆ, ಹನುಮ ನೀ ಯಾರ ದಾಟ್ ನೀ ಯಾರ ಹೋಗ್ತೀಯೇನೋ ಅಂತ, ನನಗೂ ಸಾಧ್ಯ ಇಲ್ಲ ಅಂತ. ಆವಾಗ ಸಾಧ್ಯ ಇಲ್ಲ ಅಂದಾಗ ಅಲ್ಲಿಯೇ ಸಮೀಪದೊಳಗಿರುವಂಥ ಜಾಂಬವಂತ ಜಾಂಬವಂತ ಅಂತಾನ, ಏ ನಿನಗೆ ಹೆಂಗೆ ಸಾಧ್ಯ ಅದ, ನೀನು ಸರ್ವಶಕ್ತ ಸಮರ್ಥ ಅದಿ ನೀನು, ಇಂಥ ಎಷ್ಟೋ ಸಮುದ್ರವನ್ನು ಹಾರಬಲ್ಲೆ ಅಂಥ ತಾಕತ್ತು ನಿನಗೊಳಗ ಅದ ಅಂತ ತಿಳ್ಕೊಂಡು ಜಾಂಬವಂತ ಕರಡಿ ಹೇಳ್ತದೆ, ನಿನ್ನ ಮೇಲೆ ಆ ಶಕ್ತಿ ಅರ್ಧ ನೀನು ಹಾರಬಲ್ಲೆ ಅಂದಾಗ ಆವಾಗ ಒಮ್ಮಿಂದೊಮ್ಮಿಗೆ ಆತನಲ್ಲಿ ಶಕ್ತಿ ಜಾಗೃತಗೊಳ್ತದ. ಆಗಲೇ ಹಾರ್ಲಿಕ್ಕೆ ಶುರು ಮಾಡ್ತಾನ, ಲಂಕೆ ಮುಟ್ತಾನ, ಸೀತೆಯನ್ನ ಕರ್ಕೊಂಡು ಬರ್ತಾನ ಅನ್ನುವಂಥ ಒಂದು ಕಥೆಯನ್ನು ನಮಗೆ ಗೊತ್ತಿದ್ದಿದೆ. ಅಂಥ ಅಗಾಧವಾಗಿರುವಂಥ ಶಕ್ತಿ ಹನುಮನಲ್ಲಿ. ಆ ಹನುಮನ ಇರುವುದರಿಂದಲೇ ಮಹಾಭಾರತ ರಾಮಾಯಣಕ್ಕೊಂದು ಮಹತ್ವ ಬಂತು. ಹನುಮನ ಪ್ರಭಾವದಿಂದ ಸಾಧನೆಯಿಂದ ರಾಮ ಲಕ್ಷ್ಮಣ ಎಷ್ಟು ಮಹತ್ವನೋ ಸೀತಾದೇವಿ ಎಷ್ಟು ಮಹತ್ವನೋ ಅದಕ್ಕಿಂತ ಒಂದು ಚೂರು ಮುನ್ ಮೇಲ್ಮಟ್ಟದೊಳಗೆ ಹನುಮನ ಪಾತ್ರ ಬಹಳ ಹಿರಿದಾಗಿರುವಂಥದ್ದು. ಹನುಮಂತನ ಕೊಡುಗೆ ಅದು ಅಪಾರವಾಗಿರುವಂಥದ್ದು. ಆ ಹನುಮ ಇವತ್ತು ಜಯಂತ್ಯೋತ್ಸವ ಕಾರ್ಯಕ್ರಮ ದೇಶದಾದ್ಯಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆ ಹನುಮನ ಕರುಣೆ ಕೃಪಾಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ಹರಿದು ಬರಲಿ ಅಂತ ಆ ಹನುಮನ್ ಹನುಮನ ಪವಿತ್ರ ಸನ್ನಿಧಾನಕ್ಕೆ ಭಕ್ತಿ ನಮನಗಳನ್ನು ಅರ್ಪಿಸಿ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ನೆರವೇರಿಸಿ ಇಲ್ಲಿ ಪೂಜಾ ಕೈಂಕರ್ಯವನ್ನು ಮಾಡಿ ಹೋಮ ಹವನಾದಿಗಳನ್ನು ಮಾಡಿ ದೇವತೆಗಳನ್ನು ಆಹ್ವಾನಿಸಿ ಆ ಹನುಮನ ಒಂದು ಉತ್ಸವವನ್ನು, ಹನುಮನ ಜಯಂತ್ಯೋತ್ಸವವನ್ನು ಬಹಳ ಸುಂದರವಾಗಿ ನೆರವೇರಿಸಿಕೊಟ್ಟಿರುವಂಥ ಕರಬಸೆ ಸ್ವಾಮಿಗಳು ಅವರ ಕುಟುಂಬ ಸಮೇತವಾಗಿ ಈ ಭಕ್ತಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಕುಟುಂಬಕ್ಕೆ, ಅವರ ಮನೆತನಕ್ಕೆ, ಅವರೆಲ್ಲ ಬಂಧು ಬಳಗಕ್ಕೆಲ್ಲ ಆ ಹನುಮನ ಕೃಪಾಶೀರ್ವಾದ ಅವರ ಬದುಕಿಗೆ ಸದಾ ಹರಿದು ಬರಲಿ ಅಂತ ಶುಭ ಹಾರೈಸಿ ನನ್ನ ಮಾತುಗಳನ್ನು.